ಸ್ನೇಹಿತರೆ, ಇವತ್ತು ಅಲಸಂದಿ ಕಾಳು ಉದ್ಕ ಮಾಡೋಣ ಅಂತಂದು ಅಲಸಂದಿ ಕಾಳು ತಗೊಂಡೋಗಿದ್ದೀನಿ. ಅಮ್ಮ ಹೇಳ್ತು, ಅದಕ್ಕೆ ಯಾವ ರೀತಿ ಮಾಡೋದಂತ ಹೇಳ್ತೀವಿ. ಇದು ಸಿಂಪಲ್ಲಾಗಿ ಮಾಡ್ಬೋದು, ಚೆನ್ನಾಗಿರುತ್ತೆ. ತಿರ್ಗಾ ಏನು ವಾಯು ಬರೋರಿಗೆ, ಫಿಟ್ಸ್ ಬರೋರಿಗೆ ಅಂಥವ್ರಿಗೆ ಕೊಡಬಾರ್ದು ಇದನ್ನು ಜಾಸ್ತಿ. ಯಾಕಂದರೆ ಇದು ವಾಯುಗೆ ಸಂಬಂಧಪಟ್ಟಿದ್ದು. ಅದಕ್ಕಾಗಿ ಹಲಸಿನ ಕಾಳು, ಆಲೂಗೆಡ್ಡೆ ಈ ಥರದ ಏನು ಇರ್ತಾವಲ್ಲ ಶೀತದ ಪದಾರ್ಥಗಳು ಇಕ್ಬಾರ್ದು ಅಂಥವ್ರಿಗೆ. ಸೊ ಅದಕ್ಕೆ ಇವತ್ತು ಉದ್ಕ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವನ್ನೇನು ಕುರ್ಕೋಬೇಕು ಅಂದರೆ ನಾವು ನೀರಲ್ಲಿ ಇವಾಗ ನೀರು ಕಾಸೋದೇನೋ ಕಾಸ್ತೀವಿ, ಅದರಲ್ಲಿ ಹಾಕಿದಾಗ ಜಲ್ದಿ ಬೇಯಲ್ಲ. ಅದಕ್ಕೆ ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗಾಗಂಗೆ ಹುರ್ಕೊಂಡ್ರೆ ಆಮೇಲೆ ಹೊಟ್ಟೆ ಜಲ್ದಿ ಹೊಡಿತವೆ. ಅದಕ್ಕೋಸ್ಕರ ನಾನು ಫಸ್ಟಿಗೆನೆ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಬಾಣಲಿಯಲ್ಲಿ ಆಗಲಿ ಹೊಟ್ಟೆ ನಿಮ್ಮ ಕಂಫರ್ಟ್ ಝೋನಾಗಿ ಯಾವ ಬಳಸ್ತಿರೋ ಹುರಿಯೋ ಅಂಥ ವಸ್ತುಗಳಲ್ಲಿ ಇವನ್ನ ಹುರಿರಿ. ಪಟ್ ಪಟ್ ಅಂತದವು ನೋಡಿ. ಒಂದು ಸ್ವಲ್ಪ ಕರಗ ಬಿಟ್ಟರೆ ಏನು ಪ್ರಾಬ್ಲಮ್ ಆಗಲ್ಲ. ಕೆಂಪು ಹುರ್ಕೊಳ್ರಿ. ಈಗ ಈ ಥರ ಇವು ಇಲ್ಲ ಅಲ್ಲೇ ಫುಲ್ ಕರ ಚೆನ್ನಾಗಿ ನೇನೆ ಹೆಸ್ರಿಕ್ತೀನಿ, ಅದರಲ್ಲೇ ಆಮೇಲೆ ಹಾಕ್ತೀನಿ. ಹೊಟ್ಟೆ ಜಲ್ದಿ ಹೊಡಿತಾವಂತಂದು ಟೈಮ್ ವೇಸ್ಟ್ ಆಗಲ್ಲ ಅಂತಂದು ಅಷ್ಟೇ. ಸ್ನೇಹಿತರೆ, ಅದೇ ಒಲೆ ಮೇಕೆನೆ ಹೆಸ್ರಿಕ್ಕಿದ್ದೀನಿ ನೋಡಿ ಗ್ಯಾಸಿನ ಮೇಲೇ. ಸೊ ಆಮೇಲೆ ಒಂದು ಸ್ವಲ್ಪ ಮಳ್ತಾ ಬರ್ತಾವಲ್ಲ, ಆವಾಗ ಇವನ್ನ ಹಾಕ್ತೀನಿ, ಬೆಂದ್ಕೊಳ್ತವೆ. ಸ್ನೇಹಿತರೆ, ಇನ್ನೇನು ನೀರು ಇಟ್ಟಿದ್ದೀನಿ ಪಾತ್ರೆಯಲ್ಲಿ. ಅವು ಕಾಳು ಏನದಾವು ಬೇಯಕ್ಕೆ ಸರಿಯಾಗಿ ಹಾಕಬೇಕು. ಒಂದು ಸ್ವಲ್ಪ ಹೆಚ್ಚಿಗೆ ಒಯ್ದರೆ ರಸ ಬಿಟ್ಕೊಂಡ್ರೆ ಆ ರಸನ ಹಂಗೆ ಉದ್ಕೋಕ್ಕೆ ಮಿಕ್ಸ್ ಮಾಡ್ಕೋಬೋದು ನೀರನ್ನ ಖಾರ ಅರಿಬೇಕಾದ್ರೆ. ಸೊ ಇಷ್ಟು ಇಟ್ಟಿದ್ದೀನಿ, ಒಂದು ಚಂಬಷ್ಟು ನೋಡೋಣ. ನಾವು ಬೆಂದಂಗೆಲ್ಲ ಬೇಕಾದ್ರೂ ನೀರು ಒಯ್ಕೋಬೋದು. ಅವು ಬೆಂದಂಗೆಲ್ಲ ನಿಮಗೆ ಜಾಸ್ತಿ ರಸ ಬೇಡ, ಗಟ್ಟಿ ರಸ ಬೇಕು ಅಂದರೆ, ರಸಂ ಥರ ಬೇಡ ಗಟ್ಟಿಗಿರಲಿ ಅಂದರೆ ಆ ಥರ ಮಾಡ್ಕೋಬೋದು. ರಸಂ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಒಯ್ಕೊಳ್ಳಿ ಅಷ್ಟೇ. ನೀರಂದರೆ ನೀರು ಮಾಡ್ಕೋಬೇಡಿ. ಸ್ನೇಹಿತರೆ, ಇವಾಗ ನೋಡಿ ಹೆಸರು ಕಾದಿದೆ, ಇವಾಗ ಹಾಕ್ತೀನಿ. ಅವು ಅದ್ರ ಪಾಡಿಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಿಸ್ಬೇಕು ಚೆನ್ನಾಗಿ. ಒಟ್ಟು ಅವು ಕಾಳು ಏನಿರ್ತಾವೆ ಒಂದು ಸ್ವಲ್ಪ ಹೊಟ್ಟೆ ಹೊಡಿಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ. ಹೊಟ್ಟೆ ಹೊಡೆದ್ರೆ ಕರೆಕ್ಟಾಗಿ ಬೆಂದಿದ್ದಾವೆ ಅಂತಂದು. ಸೊ ಬೇಯಲಿ ಸ್ನೇಹಿತರೆ, ಇನ್ನೇನು ಬೇಯ್ತದವೆ, ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ ನೋಡಿ.
ತೋರಿಸ್ತೀನಿ ಯಾವ ರೀತಿ ಅಂತಂದು. ಇದೇನಿರುತ್ತೋ ಈ ಸೈಡು ಹೊಡಿತವೆ, ಹೊಡೆದವೆ ಆಲ್ರೆಡಿ ಕೆಲವೊಂದು, ಇನ್ನೂ ಕೆಲವೊಂದು ಹೊಡೆದಿಲ್ಲ. ಇವಾಗೆಲ್ಲ ಹೊಡಿತವೆ ನೋಡಿ. ನೀರಿನ ಅಂಶ ತಗೊಂಡು ಹಂಗೆ ಓಪನ್ ಆಗ್ತವೆ ಸ್ನೇಹಿತರೆ. ಇವು ಹೊಡೆದವ ಅಂದರೆ ಕರೆಕ್ಟಾಗಿ ಬೆಂದದವೆ ಅಂತ ಅಂದು. ಬೇಕಾದ್ರೆ ನಿಮ್ಗೆ ಅಷ್ಟೊಂದು ಡೌಟ್ ಆದರೆ ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಈ ಥರ ಚೆಕ್ ಮಾಡಿ ಬೆಂದದವಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಒಡೆ ಒಡೆಯೋವರೆಗೂ ಆಲ್ಮೋಸ್ಟ್ ಅಲ್ಲಿ ಇನ್ನೂ ಬೆಂದಿರಲ್ಲ, ಅದಕ್ಕೆ ಒಡೆಯೋ ತನಕ ವೆಯ್ಟ್ ಮಾಡಬೇಕು. ಸೊ ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಬಿಡ್ತೀನಿ. ನಾವು ಹೇಳಕ್ಕೆ ಬರಲ್ಲ, ಒಂದೊಂದು ಟೈಮು ಒಂದು ಹದಿನೈದು ನಿಮಿಷ ತಗೊಳ್ತವೆ. ಸರಿ ಉರಿ ಇದು ಮಾಡಬೇಕಷ್ಟೆ. ಸೊ ಬೇಯ್ತವೆ, ಬೇಯಲಿ ಸ್ನೇಹಿತರೆ. ಇನ್ನೇನು ಬೇಯ್ ಬೆಂದಿದ್ದಾವೆ ನೋಡಿ, ತೋರಿಸ್ತೀನಿ. ಹ್ಞೂ ಬೆಂದಿದ್ದಾವೆ. ಇವಾಗ ಉಪ್ಪು ಹಾಕಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡಿ. ಈಗ ಇಷ್ಟಲ್ಲ, ಇದಕ್ಕೆ ಇನ್ನೊಂದು ಸ್ವಲ್ಪ ಶಾನೆ ಹಾಕಬೇಕು, ಯಾಕಂದರೆ ಇದು ಹಣ್ಣುಪ್ಪು ನೋಡಿ ಹಾಕಿ. ನಿಮಗೆ ಒಟ್ಟು ರುಚಿಗೆ ತಕ್ಕಷ್ಟು, ನಿಮ್ಮ ಟೇಸ್ಟಿಗೆ ಹೆಂಗೆ ಬೇಕೋ ಹಂಗೆ ಉಪ್ಪು ಹಾಕಿದೆ. ಇನ್ನೇನು ಆ ಪಾಡಿಗೆ ಒಂಚೂರು ಬೇಯ್ತವೆ, ಆಮೇಲೆ ತೆಗ್ದು ಇದು ಮಾಡೋದು. ಸ್ನೇಹಿತರೆ ನೋಡಿ, ಕಾಳು, ತಿರ್ಗಾ ಹಸ್ರುಗಾಯಿ, ಹುಂಚೆಹಣ್ಣು, ಜೀರಿಗೆ, ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟನ್ನು ಉದ್ಕಕ್ಕೆ ಅಂದರೆ ಹೆಸ್ರಿಗೆ ರೆಡಿ ಮಾಡ್ಕೋಬೇಕು ಇವಾಗ ಮಿಕ್ಸಿ ಜಾರಿಗೆ ಹೊಡೆಯೋಕ್ಕೆ. ಸ್ನೇಹಿತರೆ, ಫಸ್ಟು ಮಿಕ್ಸಿ ಜಾರಿಗೆ ನಾನು ಖಾರಕ್ಕೆ ಕಾಯಿ ಹಾಕಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ನುಣ್ಣಗೆ ಹಾಕ್ಬೇಕಲ್ಲ. ಆಮೇಲೆ ಈ ಬೆಳ್ಳುಳ್ಳಿ ಏನು ಇದಾವೆ ಅವನ್ನು ಹಾಕ್ತೀನಿ. ಒಂದು ಗೆಡ್ಡೆ ಸುಲ್ಕೊಂಡಿದ್ದೆ, ಸಣ್ಣ ಗೆಡ್ಡೆನ, ಅಂದರೆ ಒಂದು ಹನ್ನೆರಡು ಪಾವು ಹತ್ತು ಪಾವು ಇದ್ದಾವೆ ಇದರಲ್ಲಿ. ಸ್ವಲ್ಪ ಕಾಯಿ ಇರ್ಸಿದ್ದೀನಿ, ಯಾಕಂದರೆ ಕಾಳು ಒಗ್ಗರಣೆ ಹಾಕ್ತೀವಲ್ಲ ಆವಾಗ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹುಣ್ಸೆಹಣ್ಣು ಹಾಕ್ತೀನಿ ಇವಾಗ. ಇವಾಗ ಹಸ್ರುಗಾಯಿ ಏನು ಹುರ್ಕೊಂಡಿದ್ವಿ ಅವನ್ನ ಖಾರಕ್ಕೆ ತಕ್ಕಂತೆ ನೀವು ಹಾಕೊಳ್ಳಿ, ಏನು ಸಮಸ್ಯೆ ಇರಲ್ಲ. ನಾನು ಇವಾಗ ಒಂದು ಏಳೆಂಟು ಹಾಕಿದ್ದೀನಿ, ಒಂದು ಹತ್ರ ಒಳಗೆ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಹಾಕ್ತೀನಿ. ಕೊತ್ತಂಬರಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ತಿರ್ಗ ಜೀರಿಗೆ ಪುಡಿನೂ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಅದನ್ನು ಹಾಕಬೇಕು. ಜೀರಿಗೆ ಪುಡಿ ಇಲ್ಲ ಅಂದರೂ ಜೀರಿಗೆ ಇರ್ತಾವಲ್ಲ ಅವನ್ನ ಹಾಕ್ರಿ. ಹೆಂಗಂದ್ರೆ ಇವಾಗ ಮಿಕ್ಸಿ ಹೊಡಿತೀವಲ್ಲ ನಡೀತತೆ. ನಾನು ಪುಡಿ ಸದ್ಯಕ್ಕಿಂತ ಅದನ್ನೇ ಹಾಕ್ತಿದ್ದೀನಿ ನೋಡಿ, ಇಷ್ಟ ಹಾಕಿದ್ದೀನಿ ರುಚಿಗೆ. ಯಾಕಂದರೆ ಒಂದು ಸ್ವಲ್ಪ ನಮ್ಮದು ಒಂದು ಏಳೆಂಟು ಜನಕ್ಕೆ ಮಾಡೋ ಸಾರಿದು ಇಷ್ಟು ಐಟಮ್ ಅಂದರೆ ಇಷ್ಟು ಪ್ರಮಾಣದಲ್ಲಿ, ಅದಕ್ಕೆ.
ಜೀರಿಗೆ ಪುಡಿ, ಹುಣಸೆಹಣ್ಣು, ಒಂದು ಸ್ವಲ್ಪ ಖಾರ ಮುಂದಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನೊಂದು ಇವಾಗ ಒಂದು ಸ್ವಲ್ಪ ಕಾಳು ಹಾಕ್ತೀನಿ. ಇವಾಗ ಏನು ಇದ್ರಲ್ಲ ಒಂದು ಸ್ವಲ್ಪ ಹಾಕ್ತೀನಿ. ಗಟ್ಟಿ ಸಾರು ಗ ಮಂದ ರಸ ಬರಬೇಕಲ್ಲ, ಅದಕ್ಕೋಸ್ಕರ ಹಾಕ್ತೀನಿ. ಸೊ ಇಷ್ಟನ್ನು ಮಿಕ್ಸಿ ಜಾರಿಗೆ ಇವಾಗ ಹೊಡ್ಕೊಂಬರ್ತೀನಿ. ಸ್ನೇಹಿತರೆ, ಇನ್ನೇನು ಹಾಕಿದೆ ಮಿಕ್ಸಿಗೆ ನೋಡಿ, ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೋಬೇಕು, ಒಂದು ಸ್ವಲ್ಪ ನುಣ್ಣಗೆ ಆಗುತ್ತೆ ಚೆನ್ನಾಗಿ. ಕಾಳು ಹಾಕಿರ್ತೀವಲ್ಲ, ಮಂದರಸ ಬರುತ್ತೆ. ಅದೇ ಹೆಸ್ರನ್ನ ಒಂದು ಸ್ವಲ್ಪ ಒಯ್ಕೊಂಡಿದ್ದೆ, ಸಪ್ರೇಟ್ ನೀರೇನು ಒಯ್ಕೊಂಡಿಲ್ಲ. ಸ್ನೇಹಿತರೆ, ಒಗ್ಗರಣೆ ಕಾಯ್ತೈತೆ, ಅಮ್ಮ ಕರಿಬೇವು ಹಾಕೈತೆ. ಆಮೇಲೆ ಕಾಯಿ, ಹಸ್ರುಗಾಯಿ, ಈರುಳ್ಳಿ ಮತ್ತು ಕಾಳು ಹಾಕ್ತೀವಿ. ಫಸ್ಟು ಈರುಳ್ಳಿ, ಹಸ್ರುಗಾಯಿ, ಕಾಯಿ ಬೆಂದಮೇಲೆ ಕಾಳು ಲಾಸ್ಟಿಗೆ ಹಾಕ್ತೀವಿ. ಈಗ ಹಾಕ್ತಿದ್ದೆ ನೋಡಿ, ಕರಿಬೇವು ಹಾಕಿ ಹಸ್ರುಗಾಯಿ ಈರುಳ್ಳಿ ಹಾಕಿದೆ. ಉಪ್ಪು ಆಲ್ರೆಡಿ ಹಾಕಿರ್ತೀವಲ್ಲ, ಈಗ ಹಾಕೋದೇನು ಬೇಕಾಗಲ್ಲ, ಅವಶ್ಯಕತೆ ಇರಲ್ಲ. ಬೇಯ್ಬೇಕಾದ್ರೆ ಹಾಕಿದ್ರೆ ಏನು ಸಮಸ್ಯೆ ಆಗಲ್ಲ. ಇನ್ನು ಬೇಯಿಸ್ಬೇಕಾದ್ರೆ ಹಾಕ್ಲಿಲ್ಲ ಅಂದರೆ ಇವಾಗ ಹಾಕ್ಬೋದು. ಸೌಟದಲ್ಲಿ ಈ ಥರ ಅಂತಿರ್ಬೇಕು, ಯಾಕಂದರೆ ತಳ ಎಲ್ಲ ಹಂಗೆ ಇಟ್ಕೊಂಡ್ಬಿಡುತ್ತೆ, ಈರುಳ್ಳಿ ಸೀದ್ಬಿಡ್ತವೆ ಅದಕ್ಕೆ. ನೋಡಿ ಬೇಯ್ತಿದೆ ಸ್ನೇಹಿತರೆ. ಇವಾಗ ಕಾಯಿ ತುರಿ ಆಯಿತು, ಹಾಕಿದೆ. ಕಾಳು ಸ್ವಲ್ಪ ಹಾಕಿಬಿಟ್ರೆ ಒಂದು ಸ್ವಲ್ಪ ಎಲ್ಲ ಈ ಮಗರ್ಸಿ ಮುಗಿತತೆ. ಇದು ಕಾಳು ಒಗ್ಗರಣೆ ಒಗ್ಗರಣೆ. ಸ್ನೇಹಿತರೆ, ಇನ್ನೇನು ಸಾರಿಗೆ ಒಗ್ಗರಣೆ ಇರ್ತೈತೆ ನೋಡಿ.
ಏನದು ಆತಿ ಯಾವಾಗ ಏನು
ಈಗ ಈರುಳ್ಳಿ ಹಾಕಿದೆ. ಸ್ನೇಹಿತರೆ, ಇನ್ನೇನು ಸಾರು ಅದೇನೋ ಕಾ ಮಿಕ್ಸಿ ಜಾರಿಗೆ ಹಾಕಿದ್ನ ರುಬ್ಬಿದ್ನ ಅದನ್ನು ಹಾಕುತ್ತೆ ಅಮ್ಮ.
ಗಾಡಿ ನೋಡಿ ಹಿಡ್ದು.
ಇದೊಂದು ಸ್ವಲ್ಪ ಮಳ್ಸ್ಬಿಟ್ರೆ ಮುಗೀತು, ಇಷ್ಟೇ ಸಾರು, ಸಿಂಪಲ್ಲು. ಸ್ನೇಹಿತರೆ, ಇನ್ನೇನು ನಮ್ಮ ಅಣ್ಣಗೆ ಇಟ್ಕೊಂಬಂದ. ಸೊ ಯಾವ ರೀತಿ ಐತೆ ಗೊತ್ತಿಲ್ಲ. ಸಾರು, ಮುದ್ದೆ, ಕಾಳು ನೋಡಿ. ಸೊ ನಮ್ಮಣ್ಣ ಟೇಸ್ಟ್ ಹೇಳ್ತಾನೆ, ಅವನ ಮೇಲೆ ಪ್ರಯೋಗ. ನನ್ನ ಯಾವುದೇ ಒಂದು ಹುಳಿ ಜಾಸ್ತಿ ಆಯ್ತಾ?
ಹುಳಿ ಜಾಸ್ತಿ ಆಯಿತು.
ಹಾಂ, ನಾನು ಅಂದ್ಕೊಂಡೆ ಒಂದು ತೊಳೆ ಕಮ್ಮಿ ಅಂದರೆ ಹುಳಿ ಜಾಸ್ತಿ ಇದ್ದರೆ ಖಾರ ಮುರಿತತಲ್ಲ, ಕರೆಕ್ಟಾಗಿರುತ್ತೆ. ಸೊ ಹುಳಿ ಜಾಸ್ತಿ ಆಗೈತಂತೆ, ಉಪ್ಪೆಲ್ಲ ಕರೆಕ್ಟಾಗಿ ಆಗೈತಂತೆ, ಚೆನ್ನಾಗಿರುತ್ತೆ. ಜ್ವರ ಬಂದವರಿಗೆ, ನೆಗಡಿ ಆದವರಿಗೆ, ಇಂಥವಕ್ಕೆ ಅಂಥದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟಿ, ಖಾರ ಖಾರವಾಗಿ ಒಂಥರ ಬಾಯಿಗೆ ಹಿತ ಸಿಗುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಬಡಿಸ್ಕೊಳ್ಳಿ ಅಂತ ಹೇಳ್ತಾ ನೀವು ಟ್ರೈ ಮಾಡಿ.